ಬಾಕುಲಿ ಬಾಕುಲಿ ಬೇಗ.
ಶ್ರೀ ಚಿಕ್ಕ ತಿರುಪತಿ ಶ್ರೀ ವೆಂಕಟರಮಣ ಜೀರ್ಣೋದ್ಧಾರ ಸಹಕರಿಸಿ, ದಯವಿಟ್ಟು ಸಹಕರಿಸಿ. ಯಾರಪ್ಪ ಇದೆಲ್ಲ ಬೀಳ್ತಾ ಇದೆ, ಇದು ಎಲ್ಲ ಬೀಳ್ತಾ ಇದೆ ನೋಡಪ್ಪ.
ದೇವಸ್ಥಾನ ಅಂತ. ಇದು ಮೂಲ ಸೌಕರ್ಯಗಳ ಕೊರತೆಯಿಂದ ಮತ್ತು ಹಿಂದೆ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಎಲ್ಲ ಕಾಡು ಬೆಳ್ಕೊಂಡು ಈ ದೇವಸ್ಥಾನ ಪೂರ್ತಿ ಶಿಥಿಲಾವಸ್ಥೆಯಲ್ಲಿತ್ತು. ಈಗೊಂದು ಎಂಟು ವರ್ಷದ ಕೆಳಗೆ ಯಾರೋ ಮಹಾತ್ಮರು ಅಪ್ಪಣೆಯಂತೆ ಈ ದೇವಸ್ಥಾನವನ್ನ ಪುನಃ ಜೀರ್ಣೋದ್ಧಾರ ಮಾಡಿದ್ದೀವಿ. ಅಂದ್ರೆ ಮಾಡಿದ್ದೀವಿ ಅಂದ್ರೆ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಮತ್ತು ಟ್ರಸ್ಟ್ ಮಾಡಿಕೊಂಡು ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದೀವಿ. ಬರ್ತಾ ಬರ್ತಾ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೆಚ್ಚಾಗ್ತಾ ಇದೆ. ಈ ಮೂಲ ಇಲ್ಲಿ ಸ್ಥಳ ಮಹಾತ್ಮೆ ಏನು ಅಂತಂದ್ರೆ, ಹಿಂದೆ ತಿರುಪತಿಗೆ ಕಾಲ್ನಡಿಗೆಯಲ್ಲಿ ಹೋಗ್ಬೇಕಾದಂತ ಜನಗಳು ಅಂದ್ರೆ ಭಕ್ತಾದಿಗಳು ಎಲ್ಲ ಹೆಂಗಸರು ಮಕ್ಕಳನ್ನೆಲ್ಲ ಪೂರ್ತಿ ತಿರುಪತಿಗೆ ತನಕ ಕರ್ಕೊಂಡು ಹೋಗೋಕ್ಕಾಗದೇ ಇರೋಂಥ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಅರ್ಧ ಯಾತ್ರೆ ಮುಗೀತೀವಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಗಂಡಸರು ಮುಂದಕ್ಕೆ ದಾಸಪ್ಪನ ಮುಖಾಂತರ ಎಲ್ಲ ತಿರುಪತಿಯೆಲ್ಲ ದರ್ಶನ ಮಾಡ್ಕೊಂಡು ಬರ್ತಾ ಇದ್ರು. ಇದು ಬರ್ತಾ ಇದು ಕೆಳಗಡೆ.